ನಿರಂತರ ಚಿಂತನ ರೂಪ ನಿಧ್ಯಾಸನ ಮೂಲಕ. ಸ್ಥೂಲ ಮನ ಅಂದರೆ ಬಾಹ್ಯ ವಿಷಯಾದಿಗಳಲ್ಲಿ ಪ್ರವೃತ್ತಿಯಾದ ಮನಸ್ಸನ್ನು ಸೂಕ್ಷ್ಮ ಅಂದರೆ ಅಂತರ್ಮುಖ ಮಾಡುವುದು. ಅಂತರ್ಮುಖ ಮಾಡೋದಕ್ಕೆ ತನು ಮಾನಸ ನಾಮಕ ಜ್ಞಾನದ ಮೂರನೇ ಭೂಮಿಕೆ ಎನ್ನುತ್ತಾರೆ. ಸರ್ವದಲ್ಲಿ ಬ್ರಹ್ಮ, ಸರ್ವದಲ್ಲಿ ಬ್ರಹ್ಮನೇ ಕಾಣೋದಿಲ್ಲ.
ಅನ್ನೇ ಕಾಣುವ.
ಯಾಕೆ ನಿಧ್ಯಾಸನ ಬಂದ್ಲ, ಶ್ರವಣ ಮಾಡಿದ, ಮನನ ಮಾಡಿದ, ಮನ್ನ ತಿಳ್ಕೊತ.
ಭೇದ ಬಾಧಕ ಅಭೇದ ಸಾಧಕ ಅದ್ವೈತ ಬ್ರಹ್ಮನ ಚಿಂತನೆ ಮಾಡು.
ಭೇದ ಎಂಬುದು ಇಲ್ಲೇ ಇಲ್ಲ. ಯಾರಿಗೆ? ಜೀವ ಈಶ್ವರ. ಜೀವ ಈಶ್ವರಿಗೆ ಭೇದ ಇಲ್ಲ ಅನ್ನೋದು ಚಿಂತನೆ ಮಾಡ್ಬೇಕಲ್ಲ. ಅವನೇನಾ ನಾನೇ ಅವನು. ಯಾವಾಗ ಜೀವ ಈಶ್ವರಲ್ಲಿ ಭೇದ ಹೋಗಿಬಿಡ್ತೋ, ಜೀವ ಜೀವರಲ್ಲಿ ಭೇದ ತಾನೇ ಹೋಗ್ಬಿಡ್ತದೆ.
ಎಲ್ಲತ್ರ ನಾನ ಅನ್ನೋದು.
ಮತ್ತು ಎಲ್ಲಾದ್ರೂ ನಾನಾ ಅನ್ನೋದು ಬರ್ತಾನೆ, ಮತ್ತೆ ಎಲ್ಲಿನ ಸೇರ್ಲೆ ಭೇದಾವನಲ್ಲಿ ನಾನಾ ಅದನ್ನ.
ಬ್ರಹ್ಮನೇ
ಮತ್ತು ಸಿದ್ಧಾರೂಢ ಏನು ಬೆಂಕಿ ಇಟ್ಟವನಲ್ಲಿ ನಾನಾ ಅದನ್ನ ಅಂದ್ರೆ ಇನ್ಯಾರು ನನಗೆ ವೈರತ್ವ ಮಾಡಲಿ ಅಂದ್ರೆ ಅವ್ರ ಮುಂದೆ ಎಲ್ಲಾದ್ರೂ ನಾನಾ ಅದನ್ನ ಅಂದಮೇಲೆ ಯಾರು ಕೂಡ ವೈರತ್ವ ಮಾಡೋದು, ಯಾರು ಕೂಡ ಪ್ರೇಮ ಮಾಡೋದು? ಎಲ್ಲ ನಾನು ಸ್ವರೂಪ ಐತೆ ಅಂದಮೇಲೆ ಇನ್ನು ಯಾರು ಕೂಡ ನೀವು ವೈರತ್ವ ಮಾಡಲಿ, ಇನ್ಯಾರು ಕೂಡ ನೀವು ಮಿತ್ರತ್ವ ಮಾಡಲಿ? ಶರೀರ ಅಂತೂ ನಾವು ಅಲ್ಲ ಅಲ್ಲ, ಎಲ್ಲದರಲ್ಲಿ ಆತ್ಮ ಅದಾನ. ಆತ್ಮ ನನ್ನ ಆತ್ಮ ನಾನ, ಅಲ್ಲಿ ನಾನು ಅದನ್ನು, ಅಲ್ಲಿ ನಾನು ಅದನ್ನು. ಎತ್ತೆತ್ತ ನೋಡಿದತ್ತ ಎತ್ತತ್ತ ನೋಡಿದ್ರೆ ತಾನೇ ಅದಾನ ಎಲ್ಲ ಕಡೆ. ಮತ್ತು ಇನ್ನೊಂದಲ್ಲಿ ಸಮುದ್ರದಾಗ ಹಡಗದ ಮೇಲೆ ಕೂತ್ ಕಾಗಿ ಕಂಡಾಪಟ್ಟಿ ಒಂದು 500 ಕಿಲೋಮೀಟ್ರ್ ಹೋಗೈತೆ ಹಡಗ. ಅದೇ ಅದಕ್ಕೆ ಜಾಗ ಎಲ್ಲೈತಿ? ಹಡಗರ ಮತ್ತೆ ದೇವ್ಕಡೆ ಹೋದ ಕಡೆ ಏನೈತೆ ಎಲ್ಲಿ?
ಸಮುದ್ರ ಐತ್ರಲ್ಲ.
ಎಲ್ಲ ಕಡೆ ಸಮುದ್ರ ಐತ್ಲ, ಮತ್ತು ಬಂದು ಎಲ್ಲಿ ಕುಂಡಿರ್ಬೇಕಾದ? ಹಾಂ, ಇದೆಲ್ಲ ಪ್ರಪಂಚದಲ್ಲಿ ತಿರ್ಗಾಡಿ ನೋಡ್ತ ಎಲ್ಲಿ ತನ್ನ ಸ್ವರೂಪಕ್ಕೆ ಬರ್ಬೇಕು ಓಡಿಗ. ಭೇದ ಬಾಧಕ ಅಭೇದ ಸಾಧಕ ಯುಕ್ತಿಗಳಿಂದ ಚಿಂತನೆ ಮಾಡೋದಕ್ಕೆ ಮನ.
ಅದ್ವೈತಿ ಬ್ರಹ್ಮನ ಚಿಂತನೆ.
ಇನ್ನು ನಿಧ್ಯಾಸನ.
ಅನಾತ್ಮ ತಿರಸ್ಕಾರ ಪೂರ್ವಕವಾಗಿ ಆತ್ಮಕಾರ ಪ್ರವಾಹ ಪೂರ್ವರ್ಧನ.
ಬರೋಬರ್.
ಎಲ್ಲಿ ಬರೋಬರ ಇರ್ತೈತಿ?
ಮುಂದೆ ಮುಂದೆ.
ಅನಾತ್ಮ ಆಕಾರ ವೃತ್ತಿ ಅಂತ ಇಲ್ಲಿ ಬರೇ ಅನಾತ್ಮ.
ವೃತ್ತಿ ಬಿಟ್ಟು ಏನು ಮಾಡೋಣ?
ಹಾಂ, ಈಗ
ಪ್ರವಾಹ ಪೂರ್ವಕ.
ಹೆಂಗತಿ ಅಂತಂದ್ರೆ ಒಂದು ಮಾಯಾ ಕಲ್ಲು ನೋಡಿದ್ರೆ ಅಲ್ಲಿ ಏನು ಹೇಳ್ತಾವ?
ತರಂಗ ಹೇಳ್ತಾರೆ.
ಒಂದ್ರ ಮ್ಯಾಲ ಒಂದು, ಒಂದ್ರ ಮ್ಯಾಲ ಒಂದು ತರಂಗ ಹೇಳ್ತಾವಲ್ಲ, ಹಂಗೆ ಹೃದಯದಲ್ಲಿ ತರಂಗ ಹೇಳ್ತಾವ ಒಳಗೆ. ಹಾಂ, ಮತ್ತು ಅದನ್ನ ತಿರಸ್ಕಾರ ಮಾಡ್ಬೇಕಲ್ಲ. ಒಂದು ಎರಡು
ದೊಡ್ಡ ಸಣ್ಣ ಹಂಗೆ.
ಹೊರಗೆ ಕೂತಾದಾವ, ಇಲ್ಲಿ ದಾಟು ದಾಟುತ್ತಾಳ, ನಿಮ್ಗೆ ಗಂಟು ಬೀಳ್ತಾವ ಬಂದು ತರಂಗಳ. ಮತ್ತು ವೃತ್ತಿ ಕೆಲಸ ನೋಡಿದ ಅನಾತ್ಮ ಆಕಾರ ಹೃದಯದಲ್ಲಿ ಹೇಳ್ತಾವ, ಅದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು, ಅಲ್ಲಿ ಹೋಗ್ಬೇಕು, ಗಳಿಸ್ಬೇಕು. ಹಾಂ.
ಅಂತರ್ಮುಖ
ಅಲ್ಲಿ ಉಳಿಸ್ಬೇಕು, ಇಲ್ಲಿ ಉಳಿಸ್ಬೇಕು. ಇನ್ನೂ ಒಂದು ಜ್ಞಾನ ಬರೋವಲ್ಲ ನೋಡ. ಆ ಮಗ್ಗಟ್ಟು ಬೇಕಲ್ಲ, ಈ ಮಗ್ಗಟ್ಟು ಬೇಕಲ್ಲ. ಅವು ಕೈ ಆ ಕಾಲ ಇಲ್ಲ ಅವಕ್ಕೆ. ಅವು ಮಾಡ್ಕೊಳ್ಳ, ನೀನ ಮಾಡಿಬಿಡುದೇನು ಬಿಡ್ಕೊಂಡೇನ?
ಹರ್ದಿಲ್ಲ ಅದಕ್ಕೆ.
ಇದು ವಿಚಾರ ಎಲ್ಲಿದೆ ನೋಡ. 2 ಎಕರೆ ಆಗೈತ್ರಿ ಒಬ್ಗಾತು, ಇನ್ನೆರಡು ಎಕರೆ ಒಬ್ಗ ನೋಡಿ. ಇವೆಲ್ಲ ಇವೆಲ್ಲ ಅನಾತ್ಮಾಕರು ಒಳಗೆ ಒಳಗೆ ಹೇಳ್ತಾವ ಹಂಗೆ.
ಇವೆಲ್ಲ ವೃತ್ತಿಗಳು.
ಯಾವ ಟೇಪಿಗೆ ಹಾಕ್ಲಿ, ಯಾವ ಟೇಪಿಗೆ ಹಾಕಿ ರೊಕ್ಕ ಗಳಿಸಲಿ? ಮತ್ತು ಹಂಗೆ ಅನ್ರಿ, ಭಾಳ ದೂರ ಹೋಗಿತ್ತಂದ್ರೆ ಒಳಗೊಂಡು ಮೋಸ ಬೇಕು. ಯಾಕಪ್ಪ ಯಾರ್ದ್ರೆ ಹತ್ತಬೇಕು ಅಂತ ಹೇಳ್ಕೊಳ್ಳಿದ್ರೆ ಶ್ರೀಮಂತ ಹಂಗೆ ಬರ್ತಾನ. ಈ ಅನಾತ್ಮ ಆಕಾರ ವರ್ತಿ ತಿರಸ್ಕಾರ ಮಾಡಿ. ಮತ್ತೇನು ಆತ್ಮ ಆಕಾರ
ಅಂತರ್ಮುಖ
ತಿರಸ್ಕಾರ ಮಾಡ್ಬೇಕಲ್ಲ.
ವೃತ್ತಿ ಬಿಡಬಾರ್ದು, ಎಲ್ಲಿ ವೃತ್ತಿ ಬಿಟ್ಟರೆ ಹೋಗ್ಬಿಟ್ಟು.
ಅನಾತ್ಮ ಆಕಾರ ವೃತ್ತಿ ತ್ಯಾಗ ಮಾಡಿ ಆತ್ಮ ಆಕಾರ ವೃತ್ತಿ ಸ್ಥಿತಿ ಅದನ್ನು ಮಚ್ಚಲೆ ಬಡ್ದು ಈ ಕಡೆ ಅಭೇದ ನಿಶ್ಚಯ ಅದನ್ನೇ ಚಿಂತನೆ ಮಾಡೋದು. ಏನಂದ್ರು
ನಿಧಿಧ್ಯಾಸ.
ನಿಧಿಧ್ಯಾಸ, ಅನಾತ್ಮ ಆಕಾರ ವೃತ್ತಿ ತ್ಯಾಗ, ಆತ್ಮ ಆಕಾರ ವೃತ್ತಿ ಪುರಸ್ಕಾರ, ಪ್ರವಾರೂಪ ಪರಿವರ್ತನೆ.
ಪ್ರವಾಹ.
ಇದು ನೋಡಿ, ಅದು ಬರುವಾದಾಗಿತ್ತು ನೋಡಿ.
ಪ್ರವಾಹ ರೂಪ ಪ್ರವರ್ಧನ. ಪ್ರವಾಹ ರೂಪ.
ಪ್ರವಾರೂಪದಿಂದ ಹರಿಬೇಕದ, ಹೊಳಿ ಎಲ್ಲಿ ತುಂಡಾಗಂಗಿಲ್ಲ, ಅದು ಏಕಾಕಾರವಾಗಿ ಹರಿತೈತಿಲ್ಲ. ಹಂಗೆ ಅನೇಕ ಆಗ ಒಳಗೆ ಏಕಾಕಾರ ಆಗ್ಬೇಕಲ್ಲ. ಒಳಗೊಮ್ಮೆ ಏಕಾಕಾರ ಆತು ದಗದ ಮುಗ್ದೋತ್ ನಾವು. ಈ ಅನಾತ್ಮ ಬರ್ತಾವ ಒಳಗೆ, ಅವನ್ನೆಲ್ಲ ತಡೆದು ಹಾಕಿಸಿಂದ ಆತ್ಮ ಆಕಾರ ವೃತ್ತಿ ಸ್ಥಿತಿ ಪ್ರಯತ್ನಪೂರ್ವಕವಾಗಿ ನಿಧಿಧ್ಯಾಸನ. ನಮ್ಮ ರಾಮಾರೂಢ ಹೇಳೋರು, ವಿಮಾನಂದ ಶ್ರವಣ ಮಾಡ್ತಾರೆ, ಶ್ರವಣ ಮಾಡಿದ್ದು ಎಲ್ಲ ಹೇಳ್ಕೊ ತಿರುಗಾಡ್ತಾರೆ. ನಿಧಿಧ್ಯಾಸನಕ್ಕೆ ಹೋಗೋ ಯಾವ ನಾನು ಎಲ್ಲರದು ಎರಡೇ ಕೆಲಸ, ಗ್ರಂಥ ನೋಡ್ಕೊಳ್ದತ್ತೆ, ಭಯಪಟ್ಟು ಮಾಡೋದತ್ತೆ, ಅದನ್ನೇ ಹೇಳ್ಕೊ ತಿರುಗಾಡದತ್ತಿ. ಏನು ಬ್ರಹ್ಮ ಒಂದು ಐತ್ರಿ, ಪರಮಾತ್ಮ ಬದಾನ್ರಿ, ಅವ ಹೆಂಗದಾನ? ಅವ ಸತ್ತದಾನ, ಚಿತ್ತದಾನ, ಆನಂದದಾನ, ನಿತ್ಯದಾನ, ಪೂರ್ಣದಾನ.
ಚಿತ್ತ ಆನಂದ
ನೀ ಏನದಿ?
ಕೇಳ.
ಸಭಾದಾಗ ಯಾವ್ರು ಹೇಳಿದ್ರು ನನ್ನ ಮುಂದೆ ಒಬ್ಬನೇ ಕರ್ಕೊಂಬರ್ರಿ ನೋಡ, ನೀ ಪರಮಾತ್ಮ ಅದಿ. ಯಾಕಪ್ಪ ಬರೇ ಹೊರಗ
ಗಟ್ಟಿ ಇರೋದಿಲ್ಲ ಅವ್ರ ಕೇಳ್ತಾನೆ.
ಹೊರಗ ಬರೇ ಅಂದಮೇಲೆ ನಿಧಿಧ್ಯಾಸನ ಮಾಡಿದವಂಗ ಬರ್ತೈತಿ ಇದು. ಯಾವ ನಿಧ್ಯಾಸ ಮಾಡ್ಯ ನೋಡ. ಮೊನ್ನೆ ನನಗೆ ಪಾಳೆ ಕೊಟ್ರೆ ಹರ್ಯಾವತ್ತು ಮಗಲ ಶಿವಕುಮಾರ್ ಅದಾರ, ಲಕ್ಷ್ಮೀ ಅದಾನ, ಮತ್ತು ಮಂದ್ರೂಪ್ ರಾಮಚಂದ್ರ ಅದಾನ, ಸಂಗದರಿ ಅದಾರ, ಸಹಜಾನಂದ ಅದಾರ.
ಹೋದ್ರೆ ಯಾರು?
ಜ್ಞಾನದಾಗಿತ್ತು ನಾಯಕ ಕೇಳಿ, ಏ ಕಲ್ಲ ಪೂಜಿಸಿ ಕಾಲ ಕಳೆಯಬೇಡ, ಮಣಿ ಎಣಿಸಿ ದಿನ ಕಳೆಯಕ್ಕೆ ಹೋಗಬೇಡ. ಇದನ್ನ ಹೊಡೆದ. ಹೌದು, ನನಗೆ 10 ಮಿನಿಟ್ ಕೊಟ್ಟಿದ್ರು ಮತ್ತು ಜ್ಞಾನದಾಗ ಜಾಡ್ಸ್ಬಿಟ್ಟಿವಲ್ಲ. ಶಿವಕುಮಾರ್ ಹಿಂಗೆ ನೋಡಕತ್ತಿ, ನಮ್ದೇನು ಇಫ್ತಾರ ಪದ ಅದ ಹರ್ಯಾವತ್ತ ಅಂಜಿಕೆ ಏನೈತಿ?
ಹೌದು, ಅದನ್ನ
ವಿಷಯ ಮೇಲೆ ಮಾತಾಡ್ಲಕ್ಕ ನಾನು ಮುಗಿಯೋಣ. ಇವ್ರ ಕಡೆ ಸಂಘದವ್ರಿಗೆ ಯಾರು ಏನು ತಿಂದಾರೆ ಅದರ ಡಾರಿ ಬರ್ತೈತೆ ತಂದು. ಮತ್ತು ಸಭಾದಾಗ ಹೇಳು ಮಾತಾನ, ನೀ ಪೂಜೆ ಮಾಡಬೇಡ, ನೀನು ರುದ್ರಾಕ್ಷಿ ಎಣಿಸ್ಬೇಡ. ನಮಗೇನು ಹಂಚ್ಕ್ರಿ? ನಿತ್ಯಾಸ ಮಾಡಿದ ಅವಾಗ ಕಲ್ಲ ಪೂಜಿಸಿ ಕಾಲು ಕಳೆಯಬೇಡ, ಮಣಿ ಎಣಿಸಿದ ದಿನ ಕಳೆಯಬೇಡ, ಕ್ಷಣವಾಗಲಿ ಕ್ಷಣ ಮಾತ್ರವಾಗಲಿ ನಿನ್ನ ನಿಜದ ನೆನವೇ ಸಾಕು. ಇದೇ ನಿತ್ಯಾಸ ನೋಡಿ. ಹಾಂ, ನಿನ್ನ ನಿಜದ ನೆನಪಿಗೆ ಹೋಗ್ಬೇಕು ನೋಡಿ, ನೆನಪಾಗ್ಬೇಕು ನಮಗೆ ಹೆಚ್ಚು ಹೆಚ್ಚಿಗೆ ನೋಡಿದ ಕೂಡಲೇ ನೆನಪಾಗ್ಬೇಕು.
ನೆನಪಾಗಬೇಕು.
ಹಾಂ, ಮತ್ತು ಇದನ್ನ ಹೆಂಗೆ ತಿಳ್ಕೊಬೇಕ್ರಿ? ಯಾರೇ ಬಂದು ನಿನಗೆ ವಯಸ್ಸು ಎಷ್ಟು ಹೋಗ್ಯಾವ ಅಂದ್ರೆ ಅವಂದ ತಲೆ ಕೆಟ್ಟತಿ. ನೀನು ಸರಿಗೆ ವಯಸ್ಸು ಎಷ್ಟಾಗ್ಯಾವ ಕೇಳಿ ಅವನು ಬರೋಬ್ಬರಿ ಉತ್ತರ. ನಿನಗೆ ವಯಸ್ಸು ಎಷ್ಟಾಗ್ಯಾವ ಕೇಳ್ತಾನ ನಾವು, ನನಗೆಲ್ಲಿದ ವಯಸ್ಸು?
ಎಲ್ಲಿ ಎಲ್ಲ.
ಯಾವ ನಿಧಿಧ್ಯಾಸನ ಮಾಡ್ಯಾನ ಅವನ ಕೃತಿಯಲ್ಲಿ ನಿಂದಿರ್ತಿ ಏಕಾಗ್ರ. ಹಾಂ, ಅನೇಕಾಗ್ರ ಅಲ್ಲ, ಏಕಾಗ್ರ. ಹೋಗಿ ತುದಿಗೆ ನಿಂತು ದಗದನ ಮುಗಿತು. ಜೈ ಮಂಗಲಂ ಜೈ ನಮ್ಮ
ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ ಮಾತು.